Hello guys, welcome back to the vlog. ಇವತ್ತಿನ 777 Kannada Tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನೀವು ಆಲ್ರೆಡಿ ಥಂಬ್ನೇಲಲ್ಲಿ ನೋಡಿರೋ ಥರ ನಾವು ನಿಮ್ಮ ವ್ಯಕ್ತಿ ನಿಮ್ಮ ಕನಸಲ್ಲಿ ಪದೇ ಪದೇ ಏನು ಕಾಣಿಸ್ಕೊಳ್ತಿದ್ದಾರೆ ಅಂತ ಹೇಳಿ ರೀಡಿಂಗ್ ಮಾಡ್ತಿದ್ದೀನಿ. ನಾನು ಮ್ಯಾಕ್ಸಿಮಮ್ ನಿಮಗೆ ಲೈಕ್ ಯುನೋ ಕಾರ್ಡ್ ಥ್ರೂ ಏನು ಬರುತ್ತೆ ಅದನ್ನ ಎಲ್ಲದನ್ನು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ವಿಡಿಯೋಗೆ ರೆಸಿನೇಟ್ ಆಗೋ ಥರನೇ ಲೈಕ್ ನೋಡೋಣ ಯಾವ ಥರ ಕಾರ್ಡ್ಸ್ ಬರುತ್ತೆ ಅಂತ ಹೇಳಿ. ನಾನು ಮ್ಯಾಕ್ಸಿಮಮ್ ಅದನ್ನ ರಿಲೇಟ್ ಮಾಡ್ತೀನಿ. ಇನ್ ಕೇಸ್ ಅವ್ರ ಮನಸ್ಸಲ್ಲಿ ಏನು ಓಡ್ತಿದೆ, ಅವ್ರು ಯಾಕೆ ನಿಮ್ಗೆ ಪದೇ ಪದೇ ಕನಸಲ್ಲಿ ಕಾಣಿಸ್ಕೊಳ್ತಿದ್ದಾರೆ, ನೀವೇನಾದ್ರೂ ಅವ್ರನ್ನ ನೆನಪಿಸ್ಕೊಂಡು ಮಲ್ಕೋತೀರಾ ಅಥವಾ ಅವ್ರಿಗೆ ನಿಮ್ಮ ನೆನಪು ಅವಾಗ ಅವಾಗ ಕಾಡ್ತಿದ್ಯಾ, ಸೊ that ಅದಕ್ಕೆ ಅವರು ನಿಮ್ಮ ಕನಸಲ್ಲಿ ಬರ್ತಾ ಇದ್ದಾರಾ ನೋಡೋಣ. ತುಂಬಾ ಜನ ಈ ತರ ಪ್ರಾಬ್ಲಮ್ಸ್ ಅಂದ್ರೆ ಲೈಕ್ ಯುನೋ ಈ ತರ ಕನ್ಸಲ್ಲಿ ಬರೋದು, ಕಾಣಿಸ್ಕೊಳ್ಳೋದು ಇದನ್ನೆಲ್ಲ ಫೀಲ್ ಮಾಡ್ತಾರೆ. ಸೊ ಹಂಗಾಗಿ ಯಾಕೆ ಇದ್ರ ಥ್ರೂ ಒಂದು ರೀಡಿಂಗ್ ಮಾಡಬಾರ್ದು ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ. ಅಂಡ್ ಇಲ್ಲಿ ನಾನು 5 ಕಾರ್ಡನ್ನ ಸಪ್ರೇಟ್ ಮಾಡಿ ಸೆಗ್ರಿಗೇಟ್ ಮಾಡ್ತೀನಿ. ಸೆಗ್ರಿಗೇಟ್ ಮಾಡ್ಬಿಟ್ಟು ಆಮೇಲೆ ಸಪ್ರೇಟ್ ಮಾಡ್ತೀನಿ. ವಿಡಿಯೋನ ಒಂದು ಜನರಲ್ ರೀಡಿಂಗ್ ತರ ನೋಡಿ. ಇನ್ ಕೇಸ್ ನಿಮ್ಗೆ ಇದು ರೆಸೊನೇಟ್ ಆಗಿಲ್ಲ ಅಂದ್ರೆ ಲೈಕ್ ಯುನೋ ಜನರಲ್ ರೀಡಿಂಗ್ ತರ ನೋಡ್ಬಿಟ್ಟು ಎಂಜಾಯ್ ಮಾಡಿ, ಓಕೆನಾ? ನಾನಿಲ್ಲಿ 5 ಕಾರ್ಡನ್ನ ತೆಗಿತೀನಿ. ಇನ್ ಕೇಸ್ ಏನಾದರೂ ಎಕ್ಸ್ಟ್ರಾ ಕಾರ್ಡ್ ಬಂದ್ರೆ ಅದನ್ನು ಕೂಡ ನಿಮಗೆ ಓದಿ ಅದ್ರಲ್ಲಿ ಏನು ಮೆಸೇಜ್ ಬಂದಿದೆ ಅಂತ ಹೇಳಿ ಹೇಳ್ತೀನಿ. ಕಾರ್ಡನ್ನ ಸಪ್ರೇಟ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನ್ಸ್ಕೊಂಡ್ಬಿಟ್ಟು ಕಾರ್ಡನ್ನ ತೆಗಿತಾ ಇದ್ದೀನಿ. ನೋಡೋಣ ಏನಿದೆ ಅವ್ರ ಮನ್ಸಲ್ಲಿ, ಯಾಕೆ ನಿಮ್ಗೆ ಪದೇ ಪದೇ ಕಾಣಿಸ್ಕೊಳ್ತಾ ಇದ್ದಾರೆ ಕನ್ಸಲ್ಲಿ ಅಂತ ಹೇಳಿ. ಮೊದಲನೇ ಕಾರ್ಡ್ ಬಂದು ಇಲ್ಲಿ 3 ಆಫ್ ಕಾಯಿನ್ಸ್ ಬಂದಿದೆ. ಗೈಸ್, ಇದು ನಿಮ್ಮ ಬ್ರೇಕಪ್ಗಿಂತ ಮುಂಚೆ ನೀವು ಅವ್ರ ಜೊತೆ ಇಟ್ಕೊಂಡಿದ್ದಂತ ರಿಲೇಶನ್ಶಿಪ್ ಇರ್ಬೋದು ಅಥವಾ ಹಾರ್ಮನಿ ಇರ್ಬೋದು, ಸಾಮರಸ್ಯ ಅಂತ ಹೇಳ್ತಾರಲ್ಲ, ನಿಮ್ಮ ಅವರ ಮಧ್ಯೆ ಏನೊಂದು ಸಾಮರಸ್ಯ ಇತ್ತು, ಅವ್ರಿಗೆ ನೀವು ಫಿನಾನ್ಷಿಯಲಿ ಹೆಲ್ಪ್ ಮಾಡೋದು, ಅವರು ನಿಮಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮಲ್ಲಿರುವಂಥ ನಾಲೆಡ್ಜ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಕೆರಿಯರ್ಗೆ ಹೆಲ್ಪ್ ಮಾಡಿರೋದು, ನೀವು ಕೂಡ ಅವರ ಒಂದು ಸ್ಕಿಲ್ನ ಇಷ್ಟಪಡೋದು, ಅವರ ಕೆರಿಯರ್ಗೆ ಹೆಲ್ಪ್ ಮಾಡೋದು, ಇಬ್ರು ಸೇರ್ಕೊಂಡು ಟೀಮ್ ವರ್ಕ್ ಮಾಡಿರೋದು ಎಲ್ಲ ಕಾಣಿಸ್ತಾ ಇದೆ ಇಲ್ಲಿ. ತುಂಬಾ ಚೆನ್ನಾಗಿ ನಿಮ್ಮ ಒಂದು ರಿಲೇಶನ್ಶಿಪ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿದ್ರಿ ಅಂತ ಅನ್ಸುತ್ತೆ. ಲವ್ ಲೈಫು ಬ್ರೇಕ್ ಅಂದ್ರೆ ಲೈಕ್ ಸಪ್ರೇಷನ್ ಆಗೋಕ್ಕಿಂತ ಮುಂಚೆ ಇರ್ಬೋದು, ಬ್ರೇಕಪ್ ಆಗಿರೋಕ್ಕಿಂತ ಮುಂಚೆ ಇರ್ಬೋದು, ತುಂಬಾನೇ ಚೆನ್ನಾಗಿ ಸಾಮರಸ್ಯದಿಂದ ನೀವಿಬ್ರು ನಡ್ಕೊಂಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಆಮೇಲೆ ಅವ್ರಿಗೆ ನಿಮ್ಮ ಸ್ಕಿಲ್ನ ತುಂಬಾ ಚೆನ್ನಾಗಿ ಮೇಕೌಟ್ ಮಾಡಿದ್ರು ಅಂತ ಅನ್ಸುತ್ತೆ. ನಿಮ್ಮಲ್ಲಿರೋ ಅಂತ ಸ್ಕಿಲ್ ಆಗಿರ್ಬೋದು, ಟ್ಯಾಲೆಂಟ್ ಆಗಿರ್ಬೋದು, ಅಥವಾ ಏನ್ ಹೇಳ್ತಾರೆ ಒಂದು ಎಷ್ಟು ಚೆನ್ನಾಗಿ ನೀವು ರಿಲೇಶನ್ಶಿಪ್ನ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರಾ, ಅದೆಲ್ಲ ಅವರು ತುಂಬಾನೇ ಇಷ್ಟಪಟ್ಟಿದ್ರು ಅಂತ ಅನ್ಸುತ್ತೆ. ಸೊ ನಿಮಗೂ ಕೂಡ ಅದೇ ತರ ಅವರು ಅವರಲ್ಲಿರುವಂಥ ಟ್ಯಾಲೆಂಟು, ಇಂಟೆಲಿಜೆನ್ಸ್ ಇರ್ಬೋದು, ಅಥವಾ ಅವರು ರಿಲೇಶನ್ಶಿಪ್ನ ಮೇಂಟೈನ್ ಮಾಡ್ಕೊಂಡು ಹೋಗುವಂಥ ಸ್ಟೈಲ್ ಇರ್ಬೋದು, ಇದೆಲ್ಲ ನಿಮಗೂ ಕೂಡ ಇಷ್ಟ ಇತ್ತು ಆಗಿತ್ತು ಅಂತ ಅನ್ಸುತ್ತೆ. ಇದು ತುಂಬಾನೇ ಚೆನ್ನಾಗಿ ನಿಮ್ಮಿಬ್ರ ಮಧ್ಯೆ ಸಾಮರಸ್ಯನ ಮೇಂಟೈನ್ ಮಾಡ್ಕೊಂಡು ಹೋಗಿದ್ರಿ ಅಂತ ಹೇಳಿ ತೋರಿಸ್ತಾ ಇದೆ ಕಾರ್ಡು.
ಸೊ ಟೀಮ್ ವರ್ಕ್ ಕೂಡ ಮಾಡಿದ್ದೀರಾ ನೀವು ಇಬ್ರು ಸೇರ್ಕೊಂಡು, ಲೈಕ್ ಮ್ಯಾಜಿಕ್ ಕ್ರಿಯೇಟ್ ಮಾಡ್ತಾರೆ ಗೊತ್ತಾ? ಸೊ ಆ ತರ ಒಂದು ಪರ್ಸನಾಲಿಟಿ ಅನ್ಸುತ್ತೆ ಇಬ್ರದ್ದು. ಸೊ ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ನಿಮ್ ವ್ಯಕ್ತಿದು ಇರ್ಬೋದು ಅಥವಾ ನಿಮ್ದೇ ಇರ್ಬೋದು ಅಥವಾ ಇಬ್ರು ಕೂಡ ಅದೇ ತರ ಇರ್ಬೋದು. ಸೊ ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಬ್ರೇಕಪ್ ಆಗೋಕ್ಕಿಂತ ಮುಂಚೆ ಅಂತೂ ನಿಮ್ಮ ಇಬ್ರು ಮಧ್ಯೆ ತುಂಬಾನೇ ಚೆನ್ನಾಗಿ ಸಾಮರಸ್ಯ ಇರೋದು ಕಾಣಿಸ್ತಾ ಇದೆ. ಅವ್ರ ಮನಸ್ಸಲ್ಲಿ ನೀವು ತುಂಬಾ ಚೆನ್ನಾಗಿ ಬೇರೂರೋದು ಅಂತ ಹೇಳ್ತಾರೆ ಗೊತ್ತಾ, ತುಂಬಾ ಡೀಪ್ ಆಗಿ ತಗೊಂಡು ನಿಮ್ಮನ್ನ ಸೀಕ್ರೆಟ್ ಆಗಿ ಇಟ್ಟಿರೋದು. ಇನ್ ಕೇಸ್ ಅವ್ರು ಬಿಟ್ಟು ಹೋಗಿದ್ರು ಸಹ ನಿಮ್ಗೆ ಅವರ ಹಾರ್ಟಲ್ಲಿ ಒಂದು ಸ್ಪೆಷಲ್ ಸ್ಥಾನ ಅಂತೂ ಕೊಟ್ಟಿದ್ದಾರೆ, ಅದಿಲ್ಲಿ ಕಾಣಿಸ್ತಾ ಇದೆ. ಸೆಕೆಂಡ್ ಕಾರ್ಡ್ ನೋಡೋಣ ಗೈಸ್, ಸೆಕೆಂಡ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಸೆಕೆಂಡ್ ಕಾರ್ಡ್ ಬಂದು the world ಬಂದಿದೆ. ನೀವು ಅಥವಾ ಅವರು ಆಲ್ರೆಡಿ ತುಂಬಾನೇ ವರ್ಕ್ ಮಾಡಿಬಿಟ್ಟು ತುಂಬಾನೇ ಫೇಮಸ್ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಹಾರ್ಡ್ ವರ್ಕ್ ಇಂದ ಮೇಲ್ ಬಂದಿರೋದು, ಅಥವಾ ನೀವು ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅನ್ಸುತ್ತೆ, ಅಥವಾ ಅವರು ತುಂಬಾನೇ ಹಾರ್ಡ್ ವರ್ಕ್ ಮಾಡ್ಬಿಟ್ಟು ಮೇಲ್ ಬಂದಿರೋದು ಇಲ್ಲಿ ತೋರಿಸ್ತಾ ಇದೆ. ತುಂಬಾ ಅವ್ರನ್ನ ಅವರು ಬ್ಯಾಲೆನ್ಸ್ ಮಾಡ್ಕೊಳ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಬಿಟ್ಟು ಹೋದ್ಮೇಲೆ ಮೇ ಬಿ ಇರ್ಬೋದು ಅವ್ರ ಮನ್ಸಲ್ಲಿ ನೀವು ಹಾರ್ಡ್ ವರ್ಕ್ ಮಾಡ್ತಿರೋದು, ನಿಮ್ಮನ್ನ ನೀವು ಚೆನ್ನಾಗಿ ರೆಪ್ರೆಸೆಂಟ್ ಮಾಡ್ಕೊಳ್ಳೋದು, ಜನಗಳ ಜೊತೆ ಚೆನ್ನಾಗಿ ಬೆರೆಯೋದು, ಇದೆಲ್ಲ ಅವ್ರಿಗೆ ಇಷ್ಟ ಇದೆ ಅನ್ಸುತ್ತೆ. ಯಾವಾಗ್ಲೂ ಅವರು ನಿಮ್ಮನ್ನ ಮೈಂಡಲ್ಲಿ ಇಟ್ಕೊಂಡಿರ್ತಾರೆ. ಮೈಂಡು ಮತ್ತು ಮನ್ಸು ಬೇರೆ ಅಲ್ಲ, ಮೈಂಡಿಂದ ಥಿಂಕ್ ಮಾಡೋದು ಬೇರೆ. ಥಿಂಕ್ ಮಾಡಿ ಹಂಗೆ ಮರ್ತು ಬಿಡ್ತಾರೆ ಮೈಂಡಿಗೆ ಬಂದ್ರೆ. ಬಟ್ ಮನ್ಸಲ್ಲಿ ಥಿಂಕ್ ಮಾಡಿದ್ರೆ ತುಂಬಾ ಡೀಪ್ ಆಗಿ ಇಟ್ಕೊಂಡು ಅದನ್ನ ತುಂಬಾ ಚೆನ್ನಾಗಿ ಸೇಫ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಮೆಮೊರೀಸ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅವರು ನಿಮ್ಮನ್ನ ನೆನ್ಸ್ಕೊಳ್ತಾರೆ ಗೈಸ್. ಏಕೆಂದ್ರೆ ಇದು ಬಂದು the world positive card ಬಂದಿರೋದ್ರಿಂದ ಮೋಸ್ಟ್ಲಿ ಈ ಲೈಕ್ ಏನೋ ನಿದ್ದೆ ಮಾಡುವಾಗ ಅಥವಾ ಮಲ್ಕೊಳ್ಳುವಾಗ ತುಂಬಾ ಜಾಸ್ತಿ ನಿಮ್ ಬಗ್ಗೆ ಲೈಕ್ ಇಮ್ಯಾಜಿನ್ ಮಾಡ್ಕೊಳ್ತಾರೆ ಅಂತ ಅನ್ಸುತ್ತೆ. ಅವರು ಇಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ರು ಅಂದ್ರೆ ಇಷ್ಟು ಚೆನ್ನಾಗಿ ಅವ್ರನ್ನ ಪ್ರೆಸೆಂಟ್ ಮಾಡ್ಕೊಳ್ತಿದ್ರು, ನೋಡೋದಕ್ಕೂ ಕೂಡ ಚೆನ್ನಾಗಿದ್ದಾರೆ. ಆಮೇಲೆ ಆಲ್ರೆಡಿ ಅವ್ರಿಗೆ ಸಕ್ಸಸ್ ಇದೆ ಜೀವನದಲ್ಲಿ, ಅವರು ತುಂಬಾ ಚೆನ್ನಾಗಿ ಒಳ್ಳೆ ಸರೌಂಡೆಡ್ ಒಳ್ಳೆ ಪೀಪಲ್ ಇದ್ದಾರೆ, ಒಳ್ಳೆ ಫ್ಯಾಮಿಲಿ ಇದ್ದಾರೆ, ಅವ್ರಿಗೆ ಏನು ಲೈಕ್ ಏನೋ ಕೊರತೆಗಳಿಲ್ಲ, ನೆಗೆಟಿವಿಟಿ ಅನ್ನೋದು ಜೀವನದಲ್ಲಿ ತುಂಬಾ ಕಮ್ಮಿ ಇದೆ. ಇದೆಲ್ಲ ಅವರ ತಲೆಯಲ್ಲಿ ಓಡ್ತಾ ಇರತ್ತೆ ಅಂತ ಅನ್ಸುತ್ತೆ. ಅಂಡ್ ವರ್ಡ್ ಬಂದ್ಬಿಟ್ಟು ತುಂಬಾನೇ ಒಳ್ಳೆ ಕಾರ್ಡು ಗೈಸ್. ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿದ್ದಾರೆ ಅವರು ನಿಮ್ ಬಗ್ಗೆ. ಸೊ ಆಲ್ವೇಸ್ ಹೆಂಗಾಗತ್ತೆ ಅಂದ್ರೆ ಒಬ್ಬ ಪರ್ಸನ್ ಯಾವಾಗ್ಲೂ ನಮ್ಗೆ ಬ್ರೈನಲ್ಲಿ ಲೈಕ್ ಏನೋ ಒಬ್ಬ ಪರ್ಸನ್ ತಲೆಯಲ್ಲಿ ನಾವು ನೆನ್ಸ್ಕೊಳ್ತಿದ್ರೆ ಆ ಪರ್ಸನ್ನ ಮುಖನೇ ನಾವು ಕನ್ಸಲ್ಲೂ ಕೂಡ ಅವಾಗ ಅವಾಗ ಕಾಣಿಸ್ಕೊಳ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ. ಸೊ ಅದೇ ತರ ಆಗಿರ್ಬೋದು ನಿಮ್ಗೂ ಕೂಡ. ಅವರು ನಿಮ್ಮನ್ನ ನೆನ್ಸ್ಕೊಳ್ಳೋದು, ನಿಮ್ ಬಗ್ಗೆ ಇಮ್ಯಾಜಿನ್ ಮಾಡ್ಕೊಳ್ಳೋದು, ನೀವ್ ಹಿಂಗೆಲ್ಲ ಅಂತ ಹೇಳಿ ಅನ್ಕೊಳ್ಳೋದು, ಅಥವಾ ನೀವು ಅವ್ರನ್ನ ನೆನ್ಸ್ಕೊಳ್ಳೋದು, ಅವರು ಹಿಂಗೆಲ್ಲ, ಅವ್ರ ಸ್ಟೈಲ್ ಚೆನ್ನಾಗಿದೆ, ಅವರು ಆಲ್ರೆಡಿ ಸಕ್ಸಸ್ ಆಗಿದ್ದಾರೆ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ, ಮನಿಗೆ ಏನು ಪ್ರಾಬ್ಲಮ್ ಇಲ್ಲ ಅವ್ರಿಗೆ, ತುಂಬಾ ಪಾಸಿಟಿವ್ ಪರ್ಸನ್, ಇದೆಲ್ಲ ನೆನ್ಸ್ಕೊಳ್ತಿರ್ತೀರಾ ಅಂತ ಅನ್ಸುತ್ತೆ. ಯಾವುದೋ ಕೆಲವೊಂದು ವಿಷಯಗಳಿಂದ ಸಪ್ರೇಷನ್ ಆಗಿದ್ರು ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅವರ ಒಂದು ಎಬಿಲಿಟಿ ನಿಮ್ಗೆ ಗೊತ್ತಿದೆ, ಅವರ ಒಂದು ಪಾಸಿಟಿವ್ ಸೈಡ್ ನಿಮ್ಗೆ ಗೊತ್ತಿದೆ. ಸೊ ಅದನ್ನ ನೆನ್ಸ್ಕೊಳ್ತೀರಾ ಅಂತ ಅನ್ಸುತ್ತೆ. ನೀವು ಕೂಡ ನೆನ್ಸ್ಕೊಳ್ತೀರಾ ಅಂಡ್ ಅವರು ಕೂಡ ನೆನ್ಸ್ಕೊಳ್ತೀರಾ. ಇಲ್ಲಿ ವೀಕ್ನೆಸ್ ಅಂತ ಹೇಳೋದಕ್ಕಿಂತ ತುಂಬಾ ಪಾಸಿಟಿವ್ ಸೈಡ್ನ ಅವರು ನೆನಪಿಸ್ಕೊಳ್ತಾ ಇರೋದು ಕಾಣಿಸ್ತಾ ಇದೆ.
ಅಷ್ಟೊಂದು ಏನು ನೆಗೆಟಿವ್ ಕಾರ್ಡ್ಗಳೇನು ತೋರಿಸ್ತಾ ಇಲ್ಲ. ಇವನ್ ತ್ರೀ ಆಫ್ ಕಾಯಿನ್ಸ್ ಕೂಡ ಒಂದು ಒಳ್ಳೆ ಪಾಸಿಟಿವ್ ಕಾರ್ಡ್, ಸಾಮರಸ್ಯನ ತೋರಿಸುವಂಥ ಕಾರ್ಡ್. ಮತ್ತೆ the world ಕೂಡ ಅಷ್ಟೇ, ನೀವು ನಿಮ್ಮ ಬಗ್ಗೆ ಒಂದು ಲೈಕ್ ಏನೋ ಇಮ್ಯಾಜಿನ್ ಮಾಡ್ಕೊಳ್ಳೋದು, ಅವರು ಈ ಥರ ಎಲ್ಲ ಇದ್ರು, ಈ ಥರ ಎಲ್ಲ ಆಲ್ರೆಡಿ ಸಕ್ಸೀಡ್ ಅವರು, ಲೈಕ್ ತುಂಬ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ ಯಾವ ಥರ ಅವರನ್ನು ಅವರು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು, ಈ ಥರ ಎಲ್ಲ ಅವರು ನೆನ್ಸ್ಕೊಳ್ತಾರೆ ಅನ್ಸುತ್ತೆ. ನಿಮ್ಮ ಇಮ್ಯಾಜಿನ್ ಬಂದ ತಕ್ಷಣ ಅವರು ಅನ್ಕೊಳ್ತಾರೆ, ಮನ್ಸಲ್ಲಿ ಇದೆಲ್ಲ ಓಡ್ತಾ ಇರತ್ತೆ, ಅವ್ರ ಕಣ್ಮುಂದೆ ಇದೆಲ್ಲ ಒಂದು ಆಲೋಚನೆಗಳು ಬರತ್ತೆ ಅಂತ ಹೇಳಿ ಅನ್ಸುತ್ತೆ. ಸೊ ಇದೊಂದು ಒಳ್ಳೆ ಕಾರ್ಡು. ಇನ್ನು ಜಾಸ್ತಿ the world ಬಗ್ಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಇನ್ ಕೇಸ್ ನಿಮ್ಗೂ ಇಷ್ಟಪಟ್ಟಿರುವಂತ ವ್ಯಕ್ತಿ ಜಾಬ್ ಸಲುವಾಗಿ ಅಥವಾ ಲೈಕ್ ಏನೋ ಟ್ರಾವೆಲ್ ಮಾಡಿರ್ಬೋದು, ಓವರ್ಸೀಸ್ ಟ್ರಾವೆಲ್ ಮಾಡಿ ನಿಮ್ಗೂ ಅವ್ರಿಗೂ ತುಂಬಾನೇ ಜಾಸ್ತಿ ಡಿಸ್ಟೆನ್ಸ್ ಇರ್ಬೋದು. ಸೊ ಅದ್ರ ಸಲುವಾಗೂ ಕೂಡ ತುಂಬಾ ನೆನಪಿಸ್ಕೊಳ್ತಿದ್ದಾರೆ ಅಂತ ಅನ್ಸುತ್ತೆ. ಇದು ಒಂದು ಕಾರ್ಮಿಕ್ ಕಾರ್ಡ್ ಆಗಿದೆ ಗೈಸ್. ಕಾರ್ಮಿಕ್ ಕಾರ್ಡ್ ಅಂದ್ರೆ ಯಾವ ತರ ಅಂದ್ರೆ, ಲೈಕ್ ನಿಮ್ಮಿಬ್ರ ರಿಲೇಶನ್ಶಿಪ್ ಒಂದು ಕಾರ್ಮಿಕ್ ಪೀರಿಯಡ್ ಇರೋವರೆಗೂ ಇರುತ್ತೆ, ಅದಾದ್ಮೇಲೆ ಕಟ್ ಆಗಿರುತ್ತಲ್ಲ, ಆ ತರ ಒಂದು ಕಾರ್ಡ್ ಇದು. ಸೊ ಅದೇ ತರ ರಿಲೇಶನ್ಶಿಪ್ ಕೂಡ ಹೋಗಿರ್ಬೋದು ಇಲ್ಲಿ. ಮತ್ತೆ ಅವರು ಡಿಸ್ಟೆನ್ಸ್ ಅಂತೂ ಇದೆ ನಿಮ್ಗೂ ಅವ್ರಿಗೂ ಮಧ್ಯೆ, ಮೇ ಬಿ ಓವರ್ಸೀಸ್ ಇರ್ಬೋದು, ಅಂದ್ರೆ ಲೈಕ್ ಸಮುದ್ರಗಳು ದಾಟ್ಕೊಂಡು ಹೋಗ್ತಾರೆ ಗೊತ್ತಾ, ಒಂದ್ ಕಂಟ್ರಿಯಿಂದ ಇನ್ನೊಂದ್ ಕಂಟ್ರಿಗೆ ಟ್ರಾವೆಲ್ ಮಾಡಿ ಅವರು ತುಂಬಾನೇ ದೂರ ಇರ್ಬೋದು ನಿಮ್ಮಿಂದ. ಸೊ ನೆನಪಿಸ್ಕೊಳ್ತಿರ್ಬೋದು ಅವರಿಗೆ ನಿಮ್ದೆಲ್ಲ ಲೈಕ್ ಏನೋ ಮೆಮೊರೀಸ್ ಎಲ್ಲ ನೆನಪಾಗ್ತಿರ್ಬೋದು, ಇವಾಗ ಏನೇನ್ ಮಾಡಿದ್ರಿ ನೀವು ಅದೆಲ್ಲ. ಸೊ ಅವ್ರ ತಲೆಗೆ ಯಾವಾಗ್ಲೂ ಹೋಗ್ತಿರತ್ತೆ. ಲೈಕ್ ಏನೋ ನಿಮ್ಮನ್ನ ಇಷ್ಟ ಪಡ್ತಾರೆ ಅವರು, ಲೈಕ್ ಆ ಥರ ಏನೂ ಇಲ್ಲ, ತುಂಬಾ ಇಷ್ಟಪಟ್ಟಿರೋದಂತೂ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಂದು ರೀಸನ್ಗಳಿಂದ ದೂರ ಆಗಿದ್ರು ಕೂಡ ತುಂಬಾ ಪಾಸಿಟಿವ್ ಒಂದು ಇದೇ ಇದೆ ಅವ್ರಿಗೆ, ಇಮ್ಯಾಜಿನೇ ಇದೆ. ನಿಮ್ಮ ಬಗ್ಗೆ ಏನಾದ್ರು ನೆನ್ಸ್ಕೊಂಡ್ರೆ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾರೆ ಅವ್ರಿಗೆ. ಆಮೇಲೆ ಇನ್ನು ಜಾಸ್ತಿ ಅಂದ್ರೆ ಲೈಕ್ ಕಾರ್ಮಿಕ್ ಕಾರ್ಡ್, ಅದೇ ನಾನು ಹೇಳಿದ್ನಲ್ಲ ಆಲ್ರೆಡಿ, ಕಾರ್ಮಿಕ್ ಕಾರ್ಡ್ ಇದು ನಿಮ್ಮ ಒಂದು ಕರ್ಮದ ಅನುಗುಣವಾಗಿ ಒಂದು ರಿಲೇಶನ್ಶಿಪ್ ಇದು ಕಟ್ ಆಗಿದೆ. ಇನ್ನು ಬಂದು ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಥರ್ಡ್ ಕಾರ್ಡ್ ಬಂದು ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದು ಒಂದು ವುಮೆನ್ ನ ರೆಪ್ರೆಸೆಂಟ್ ಮಾಡುತ್ತೆ. ನೀವೇನಾದ್ರೂ ವುಮೆನ್ ಆಗಿ ಈ ರೀಡಿಂಗ್ ನ ನೋಡ್ತಾ ಇದ್ರೆ ಗರ್ಲ್ಸ್, ಇದು ನಿಮಗೆ ರೆಪ್ರೆಸೆಂಟ್ ಮಾಡುತ್ತೆ. ನೀವು ಒಬ್ಬ ಒಳ್ಳೆ ಹೋಮ್ ಮೇಕರ್ ಆಗಿರ್ಬೋದು ಅಥವಾ ನಿಮಗೆ ಆಲ್ರೆಡಿ ಮ್ಯಾರೇಜ್ ಕೂಡ ಆಗಿರ್ಬೋದು ಈ ಬ್ರೇಕಪ್ ಎಲ್ಲ ಆದ್ಮೇಲೆ. ಸೊ ನೀವು ಫ್ಯಾಮಿಲಿನ ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದೀರಾ ಅಂತ ಅನ್ಸುತ್ತೆ. ಒಂದು ಮದರ್ಲಿ ಎನರ್ಜಿ ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಇಲ್ಲ ಅಂದ್ರೆ ಲೈಕ್ ಅವರ ಮದರ್ ಕೂಡ ಇಲ್ಲಿ ಕಾಣಿಸ್ತಾರೆ ಅನ್ಸುತ್ತೆ. ಬಾಯ್ ಇದ್ರೆ ಬಾಯ್ ಮದರ್, ಇಲ್ಲ ಅಂದ್ರೆ ಗರ್ಲ್ ಇದ್ರೆ ಗರ್ಲ್ ಮದರ್. ಅವರ ಒಂದು ಸಲುವಾಗಿ ಕೂಡ ಈ ರಿಲೇಶನ್ಶಿಪ್ ಬ್ರೇಕಪ್ ಆಗಿರೋದು ಕಾಣಿಸ್ತಾ ಇದೆ. ಇಲ್ಲ ಅಂದ್ರೆ ಲೈಕ್ ನೀವೇನಾದ್ರೂ ಇಲ್ಲಿ ವುಮೆನ್ ಕಾರ್ಡ್ನ ರೆಪ್ರೆಸೆಂಟ್ ಮಾಡಿದ್ರೆ ನೀವು ಒಬ್ಬ ಹೋಮ್ ಮೇಕರ್ ಆಗಿರ್ತೀರಾ, ಇಲ್ಲ ಆಲ್ರೆಡಿ ಫ್ಯಾಮಿಲಿ ಮದ್ವೆ ಆಗಿರೋದು ಇಲ್ಲಿ ಕಾಣಿಸ್ತಿದೆ, ಚಿಲ್ಡ್ರನ್ಸ್ ಇರೋದು ಕಾಣಿಸ್ತಿದೆ. ನೀವು ಅವ್ರಿಗೆ ತುಂಬಾನೇ ಚೆನ್ನಾಗಿ ಇಟ್ಕೊಂಡಿರೋದು, ನರಿಶಿಂಗ್ ಆಗಿ ಇಟ್ಕೊಂಡಿರೋದು, ಅವ್ರಿಗೆ ತುಂಬಾ ಥಿಂಗ್ಸ್ನೆಲ್ಲ ಪರ್ಚೇಸ್ ಮಾಡಿ ಕೊಡೋದು, ಒಬ್ಬ ಒಳ್ಳೆ ಕೇರ್ ಟೇಕರ್ ಆಗಿರೋದು. ಸೊ ಇದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಇದೆ. ನೀವು ಚೆನ್ನಾಗಿ ನಿಮ್ಮ ಫ್ಯಾಮಿಲಿ ಲೈಫ್ನ ಮ್ಯಾನೇಜ್ ಮಾಡ್ತಿದ್ದೀರಾ ಅಂತಾನೂ ಅವ್ರಿಗೆ ಗೊತ್ತಾಗ್ತಿದೆ. ಫೈನಾನ್ಷಿಯಲಿ ನೀವು ಫ್ರೀಡಮ್ ಆಗಿರುವಂತ ಒಬ್ಬ ವುಮೆನ್, ಫಿನಾನ್ಷಿಯಲಿ ನೀವು ಚೆನ್ನಾಗಿದ್ದೀರಾ, ನಿಮಗೆ ಫಿನಾನ್ಷಿಯಲಿ ಏನು ಪ್ರಾಬ್ಲಮ್ ಇಲ್ಲ, ನಿಮ್ಗೆ ಇಂಡಿಪೆಂಡೆಂಟ್ ಇದೆ ಫಿನಾನ್ಷಿಯಲಿ, ಒಳ್ಳೆ ಗ್ರೌಂಡೆಡ್. ನೀವು ಗ್ರೌಂಡೆಡ್ ಪರ್ಸನ್ ಅಂದ್ರೆ ಲೈಕ್ ಎಷ್ಟು ಬಂದ್ರು ದುರಹಂಕಾರ ಅಹಂಕಾರ ಮಾಡಲ್ವಲ್ಲ, ಆ ಥರ ಪರ್ಸನ್. ಸೊ ಇದೆಲ್ಲ ಒಂದು ಒಳ್ಳೆ ಕ್ವಾಲಿಟಿ ಅಲ್ವಾ? ಸೊ ಅದನ್ನ ಅವ್ರು ಅವಾಗವಾಗ ನೆನಪಿಸ್ಕೊಳ್ತಾರೆ ಅಂತ ಅನ್ಸುತ್ತೆ. ಅವ್ರಿಗೆ ಯಾವಾಗ್ಲೂ ಓಡ್ತಾ ಇರುತ್ತೆ ನಿಮ್ ಬಗ್ಗೆ ತಲೆಯಲ್ಲಿ ನೆನಪುಗಳು. ಆಮೇಲೆ ಲೈಕ್ ನಿಮ್ಗೆ ಒಳ್ಳೆ ಫ್ರೆಂಡ್ ಕೂಡ ಆಗಿದ್ರು ಅನ್ಸುತ್ತೆ ಅವರು. ಒಳ್ಳೆ ಹೆಲ್ಪ್ಫುಲ್ ಫ್ರೆಂಡ್ ಅಂತ ಹೇಳ್ತಾರೆ ಗೊತ್ತಾ, not only in difficulties, ಕಷ್ಟ ಸುಖ ಎಲ್ಲದರಲ್ಲೂ ಲೈಕ್ ಮ್ಯಾನೇಜ್ ಮಾಡ್ಕೊಂಡು ಹೋಗುವಂಥದ್ದು, ಅದು ಫೀಲಿಂಗ್ಸ್ನ ಶೇರ್ ಮಾಡುವಂಥ ಒಳ್ಳೆ ಒಳ್ಳೆ ಫ್ರೆಂಡ್ ಆಗಿದ್ರು ಅಂತ ಅನ್ಸುತ್ತೆ. ನೀವು ತುಂಬಾ ಪ್ರಾಕ್ಟಿಕಲ್ ಪರ್ಸನ್ ಅಂತ ಅನ್ಸುತ್ತೆ, ಅವರು ಕೂಡ ಪ್ರಾಕ್ಟಿಕಲ್ ಆಗಿದ್ದಾರೆ. ತುಂಬಾನೇ ಚೆನ್ನಾಗಿ ಮನಿ ಎಲ್ಲ ಮ್ಯಾನೇಜ್ ಮಾಡೋರು, ಮನಿಯ ಒಂದು ಪ್ರಾಬ್ಲಮ್ ಇಲ್ಲದೆ ಇರುವಂಥವ್ರು, ನಿಮ್ಮ ಫ್ಯಾಮಿಲಿ ಆಲ್ರೆಡಿ ವೆಲ್ ಸೆಟಲ್ ಆಗಿರೋದು, ಆಲ್ರೆಡಿ ಹಾರ್ಡ್ ವರ್ಕ್ ಮಾಡಿ ಮೇಲ್ ಬಂದಿರೋದು, ಅದೆಲ್ಲ ಅವ್ರಿಗೆ ಗೊತ್ತಿದೆ. ಸೊ ಇವಾಗ ನೀವು ಇನ್ ಕೇಸ್ ಬ್ರೇಕಪ್ ಆಗಿದ್ರೆ ಇನ್ನೊಂದು ರಿಲೇಶನ್ಶಿಪ್ಗೆ ಲೈಕ್ ಮೂವ್ ಆಗಿರೋದು, ಫ್ಯಾಮಿಲಿ ಲೈಫ್ ನಿಮ್ದು ಚೆನ್ನಾಗಿರೋದು, ಇದು ಕೂಡ ಅವ್ರಿಗೆ ಕಾಣಿಸ್ತಾ ಇದೆ. ನೀವು ಒಬ್ಬ ಗ್ರೌಂಡೆಡ್ ಪರ್ಸನ್ ಅಂತ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದು ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ, Seven of coins. Seven of coins ಬಂದು ಅವರು ಗೋಲ್ ಕಡೆ ತುಂಬಾ ಫೋಕಸ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಕೆರಿಯರು, ಗೋಲು, ಲೈಕ್ ತುಂಬಾ ಜಾಸ್ತಿ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಿ ಅನ್ಸುತ್ತೆ. ಮನಿ ರಿಲೇಟೆಡು ಮೇ ಬಿ ಅವ್ರು ಟ್ರಾವೆಲ್ ಕೂಡ ಮಾಡಿರ್ಬೋದು ಹಣ ಗಳಿಸೋದಕ್ಕೆ, ಬೇರೆ ಪ್ಲೇಸ್ಗೆ ಒಳ್ಳೆ ಜಾಬ್ ಬೇಕು ಅಂತ ಹೇಳಿ, ಫಿನಾನ್ಷಿಯಲಿ ಸ್ಟೇಬಲ್ ಆಗೋದಕ್ಕೆ ತುಂಬಾನೇ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಈ ತರ ಡಿಸ್ಟೆನ್ಸ್ ಇರೋದ್ರಿಂದ ಅವರು ಟ್ರಾವೆಲ್ ಕೂಡ ಮಾಡಿರ್ಬೋದು. ಅವಾಗವಾಗ ನಿಮ್ ನೆನಪುಗಳು ಅವ್ರಿಗೆ ಕಾಣಿಸ್ತಾ ಇರ್ಬೋದು, ಕಾಡ್ತಾ ಇರ್ಬೋದು. ನೀವು ಕೂಡ ಅವ್ರನ್ನ ನೆನಪಿಸ್ಕೊಂಡು ಮಲ್ಕೊಳ್ಳೋದು, ಅವ್ರ ನೆನಪುಗಳನ್ನ ಪದೇ ಪದೇ ಮೆಲ್ಕ್ ಹಾಕೋದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ತುಂಬಾ ಫೋಕಸ್ಡ್ ಆಗಿದ್ದಾರೆ. ಇನ್ನೇನು ಅವರು ಸ್ಟೇಬಲ್ ಆಗೋದಕ್ಕೆ ತುಂಬಾನೇ ಹತ್ರದಲ್ಲಿದ್ದಾರೆ. ಮನಿ ಅವ್ರಿಗೆ ಬರೋದು, ಅವರು ಜಾಬಲ್ಲಿ ಸ್ಟೆಬಿಲಿಟಿ ಬರೋದು ಎಲ್ಲ ಆಲ್ಮೋಸ್ಟ್ ಅವರು ತುಂಬಾನೇ ಹಾರ್ಡ್ ವರ್ಕ್ ಮಾಡಿರೋದ್ರಿಂದ ಅವ್ರಿಗೆ ಆಲ್ಮೋಸ್ಟ್ ಇದೆ, ಬಂದಿದೆ ಇವಾಗ ಮೂಮೆಂಟು. ಇನ್ನೇನು ಎಲ್ಲ ಅವರ ಲೈಫಲ್ಲಿ ಚೆನ್ನಾಗಾಗುವಂಥ ಪರಿಸ್ಥಿತಿ ಕೂಡ ಚೆನ್ನಾಗಿ ಬಂದಿದೆ. ಇವಾಗ ಪಾರ್ಟಿ ಮಾಡುವಂಥ ಟೈಮ್ ಅಂತ ಹೇಳ್ತಾರಲ್ಲ, ಆ ಒಂದು ಮೂಮೆಂಟ್ನ ಅವರು ರೀಚ್ ಮಾಡ್ತಿದ್ದಾರೆ. ಇನ್ನೇನು ಅಬೌಟ್ ಟು ರೀಚ್ ಅಂತ ಹೇಳ್ತಾರಲ್ಲ, ಆ ಥರ. ಏನಂದ್ರೆ ಅವರು ಜಾಸ್ತಿ ಹೋಪ್ಸ್ನ ಕಳ್ಕೊಳ್ದಲೆ ತುಂಬಾನೇ ವರ್ಕ್ ಮಾಡ್ತಿದ್ದಾರೆ. ಇವಾಗ ಸದ್ಯಕ್ಕೆ ರಿಲೇಶನ್ಶಿಪ್ ಅವಾಗವಾಗ ನೆನ್ಸ್ಕೊಂಡ್ರು ಕೂಡ ಏನಾಗಿತ್ತು ಅಂತ ಹೇಳಿ ವರ್ಕ್ ಕಡೆ ತುಂಬಾ ಫೋಕಸ್ಡ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ.
ತುಂಬ ಜಾಸ್ತಿ ಬ್ರೇಕೇ ಕೊಡ್ಲಿಲ್ದಂಗೆ ವರ್ಕ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ನೀವಾಗಿರ್ಬೋದು ಅಥವಾ ಅವರಾಗಿರ್ಬೋದು. ಅವ್ರಿಗೆ ಲೈಫಲ್ಲಿ ಅವ್ರ ಐಡೆಂಟಿಟಿ ತಗೊಳ್ಬೇಕು, ಸಕ್ಸಸ್ಫುಲ್ ಆಗಿರ್ಬೇಕು, ಫೈನಾನ್ಷಿಯಲಿ ಸ್ಟೆಬಿಲಿಟಿ ಇರಬೇಕು, ಆ ಥರ ಒಂದು ಮೈಂಡ್ ಸೆಟ್ ತುಂಬ ಜಾಸ್ತಿ ಇದೆ. ಅದಕ್ಕೋಸ್ಕರ ತುಂಬಾನೇ ವರ್ಕ್ ಮಾಡ್ತಿರೋದು. ಅದಕ್ಕೋಸ್ಕರ ಅವರು ಏನನ್ ಬೇಕಂದ್ರೂ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ರೆಡಿ ಇದ್ದಾರೆ. ಸೊ ಹಂಗಾಗಿ ಈ ರಿಲೇಶನ್ಶಿಪ್ ಕೂಡ ಸ್ಯಾಕ್ರಿಫೈಸ್ ಮಾಡಿರ್ಬೋದು. ಲೈಕ್ ಅವ್ರಿಗೆ ವರ್ಕ್ ಎಷ್ಟು ಇಂಪಾರ್ಟೆಂಟು, ಅವ್ರ ಕೆರಿಯರ್ ಇರ್ಬೋದು, ಗೋಲ್ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಅವರು ಬೇರೆದನ್ನ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಕೂಡ ರೆಡಿ ಇದ್ದಾರೆ. ಇನ್ ಕೇಸ್ ಅದು ನಮಗೆ ಸೆಟ್ ಆಗಿಲ್ಲ, ನಮಗೆ ಸೂಟಬಲ್ ಆಗಿಲ್ಲ ಅಂದ್ರೆ ಅದನ್ನ ಸ್ಯಾಕ್ರಿಫೈಸ್ ಮಾಡಿ ಮುಂದೆ ಹೋಗೋದಕ್ಕೆ, ವರ್ಕ್ ಕಡೆ, ಲೈಕ್ ಗೋಲ್ ಕಡೆ ಹೋಗೋದಕ್ಕೆ ಅವರು ರೆಡಿ ಇದ್ದಾರೆ. ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ, ತುಂಬಾ ಚೆನ್ನಾಗಿ ಅವ್ರನ್ನ ಅವರು ಮ್ಯಾನೇಜ್ ಮಾಡ್ಕೊಳ್ತಿದ್ದಾರೆ. ಅವರ ಫೋಕಸ್ಡ್ ಮನಿನೇ ಇದೆ ಇವಾಗ ಸದ್ಯಕ್ಕೆ. ನಿಮ್ಮನ್ನ ನೆನಪಿಸ್ಕೊಂಡ್ರು ಕೂಡ ಫೋಕಸ್ಡ್ ಮಾತ್ರ ಜಾಸ್ತಿ ಮನಿ ಕಡೆ ಇದೆ, ಜಾಸ್ತಿ ಗ್ರೋತ್ ಕಡೆ ಇದೆ, ಕೆರಿಯರ್ ಕಡೆ ಇದೆ ಜಾಸ್ತಿ. ಆಮೇಲೆ ಅವ್ರಿಗೇನೋ ಪ್ರಾಜೆಕ್ಟ್ ಎಲ್ಲ ಸಿಕ್ಕಿದೆ ಅಂತ ಅನ್ಸುತ್ತೆ. ಅದ್ರ ಸಲುವಾಗಿ ತುಂಬಾನೇ ಜಾಸ್ತಿ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಫ್ರೆಂಡ್ಸ್ಗೂ ಕೂಡ ಹೆಲ್ಪ್ ಮಾಡ್ತಾರೆ ಅಂತ ಅನ್ಸುತ್ತೆ. ಅವರು ತುಂಬಾ ಹೋಪ್ ಇಟ್ಕೊಳ್ತಾರೆ ಅವರ ಬಗ್ಗೆ, ಅವರು ಹೋಪ್ನ ಕಳ್ಕೊಳ್ಳಲ್ಲ. ತುಂಬಾ ಒಳ್ಳೆ ಪರ್ಸ್ನಾಲಿಟಿ ಕಾಣಿಸ್ತಾ ಇದೆ ಇಲ್ಲಿ. ಪಾಸಿಟಿವ್ ಈಗೋ ಇರೋದು, ಪಾಸಿಟಿವ್ ಆಟಿಟ್ಯೂಡ್ ಇರುವಂಥದ್ದು. ಕೆಲವೊಂದು ರೀಸನ್ಗೋಸ್ಕರ, ಕೆಲವೊಂದು ಲೈಕ್ ಕೆಲವೊಂದು ಏನಂತ ಹೇಳಿ, ಅವ್ರಿಗೇನು ಪಡ್ಕೊಳ್ಬೇಕಂದ್ರೆ, ಒಂದನ್ನ ಏನಾದ್ರೂ ಪಡ್ಕೋಬೇಕಂದ್ರೆ ಇನ್ನೊಂದನ್ನ ಬಿಡಬೇಕು ಅಂತ ಹೇಳ್ತಾರಲ್ಲ, ಆ ಸಲುವಾಗಿ ರಿಲೇಶನ್ಶಿಪ್ ಕೂಡ ಇಲ್ಲಿ ಸ್ಯಾಕ್ರಿಫೈಸ್ ಮಾಡಿರ್ಬೋದು ಅವರು, ಹೇಳಕ್ಕಾಗಲ್ಲ. ಅವ್ರ ಕೆರಿಯರ್ ಕಡೆ ತುಂಬಾ ಲೈಕ್ ಫೋಕಸ್ಡ್ ಆಗಿ ರಿಲೇಶನ್ಶಿಪ್ನ ಸ್ಯಾಕ್ರಿಫೈಸ್ ಮಾಡಿ ಹೋಗಿರ್ಬೋದು. ಆ ಒಂದು ನೆನಪುಗಳು ಸಹ ಅವರಿಗಿದೆ, ಆ ಒಂದು ಗಿಲ್ಟಿನೆಸ್ ಕೂಡ ಇದೆ. But they are okay, they are ready to sacrifice ಅನ್ನೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ರಿಲೇಶನ್ಶಿಪ್ ಸಲುವಾಗಿ ತಗೊಂಡ್ರೆ ಅವ್ರನ್ನ ಅವರು ಸ್ಟೇಬಲ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಸ್ಯಾಕ್ರಿಫೈಸ್ ಮಾಡಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಸೋರ್ಡ್ಸ್ ಬಂದಿದೆ. ಗೈಸ್, ಏನೆಲ್ಲ ಆಗಿತ್ತು ಅದನ್ನ ಮರೆಯೋದಕ್ಕೆ ಕೂಡ ಅವರು ತುಂಬಾ ಜಾಸ್ತಿ ವರ್ಕ್ ಮಾಡ್ತಿರ್ಬೋದು, ಅಥವಾ ನೀವು ಜಾಸ್ತಿ ವರ್ಕ್ ಮಾಡ್ತಿರ್ಬೋದು. ಬಟ್ ಆದ್ರೆ ಪ್ರೆಸೆಂಟ್ಲಿ ಸ್ವಲ್ಪ ಬ್ರೇಕ್ ತಗೊಳ್ಳೋ ಅವಶ್ಯಕತೆ ಅವ್ರಿಗಿದೆ ಅಂತ ಅನ್ಸುತ್ತೆ. ಸ್ವಲ್ಪ ಅವ್ರನ್ನ ನಾವು ರಿಲ್ಯಾಕ್ಸ್ ಮಾಡಬೇಕು. ಯಾಕೆಂದ್ರೆ ತುಂಬಾ ಜಾಸ್ತಿ ಸ್ಟ್ರೆಸ್ ಎಲ್ಲ ತಗೊಂಡು ತುಂಬಾ ಮೆಸ್ಅಪ್ ಆಗೋಯ್ತು ಅಂದ್ರೆ ನಮ್ಗೆ ಗೊತ್ತಿರಲ್ಲ ಏನೇನ್ ಆಗ್ತಿರತ್ತೆ ಅಂತ ಹೇಳಿ. ಸೊ ಅವ್ರಿಗೇನಾದ್ರೂ ಆಯ್ತು ಅಂದ್ರೆ ಅದು ನಿಮ್ಗೆ ಮೋಸ್ಟ್ಲಿ ಅವಾಗವಾಗ ಕನ್ಸಲ್ಲಿ ಕಾಣಿಸ್ತಾ ಇರತ್ತೆ ಅಂತ ಅನ್ಸುತ್ತೆ. ನೀವು ಅವ್ರ ಬಗ್ಗೆ ವರಿ ಮಾಡ್ತಿರ್ತೀರಾ ಅಂತ ಅನ್ಸುತ್ತೆ ಅವಾಗವಾಗ. ಅವರು ಕೂಡ ನಿಮ್ ಬಗ್ಗೆ ನೆನಪಿಸ್ಕೊಳ್ತಾ ಇದ್ದಾರೆ. ಅವ್ರಿಗೂ ಕೂಡ ನೀವು ಕನ್ಸಲ್ಲಿ ಹೋಗ್ಬೋದು ಮೋಸ್ಟ್ಲಿ.
ಅವ್ರಿಗೆ ಆದಷ್ಟು ಸ್ಟ್ರೆಸ್ ಆದಾಗ ಬ್ರೇಕ್ ತಗೊಳ್ಳೋ ಅವಶ್ಯಕತೆ ತುಂಬ ಜಾಸ್ತಿ ಇದೆ. ಸ್ವಲ್ಪ ವಿಡ್ರಾ ಮಾಡಬೇಕು ವರ್ಕ್, ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಅವ್ರು ಎಷ್ಟು ಸ್ಟ್ರೆಸ್ಫುಲ್ ಆಗಿದ್ದಾರೆ ಅಂದ್ರೆ ತುಂಬಾ ಜಾಸ್ತಿ ವರ್ಕ್ ಮಾಡಿ ತುಂಬಾನೇ ಸ್ಟ್ರೆಸ್ಫುಲ್ ಆಗಿದ್ದಾರೆ. ಮತ್ತೆ ಅವ್ರಿಗೆ ಸ್ವಲ್ಪ ಅನ್ಸ್ಟೆಬಿಲಿಟಿ ಕೂಡ ಇದೆ ಅಂತ ಅನ್ಸುತ್ತೆ, ರಿಲೇಶನ್ಶಿಪ್ಪು ಇದೆಲ್ಲ ಆಗಿರೋದು. ಇನ್ ಕೇಸ್ ರಿಲೇಶನ್ಶಿಪ್ಪಲ್ಲೂ ಸ್ವಲ್ಪ ಮೆಸ್ಟಪ್ ಆಗಿತ್ತು ಅಂದ್ರೆ ಅದರಿಂದನೂ ಕೂಡ ಬ್ರೇಕ್ ತಗೊಂಡಿರ್ಬೋದು ಅವರು, ಹೇಳಕ್ಕಾಗಲ್ಲ. ರೆಸ್ಟ್ ಅಂತೂ ತಗೊಳ್ಳೋ ಅವಶ್ಯಕತೆ ಇದೆ ಗೈಸ್ ಇಲ್ಲಿ ಅವ್ರಿಗೆ. ಇನ್ ಕೇಸ್ ನೀವು ಅಷ್ಟೇ ಏನಾದ್ರೂ ಆಗಿತ್ತು ಅದನ್ನ ಮರಿಬೇಕು, ಅದರಿಂದ ಹೊರಗಡೆ ಬರಬೇಕು ಅಂತ ಹೇಳಿ ಜಾಸ್ತಿ ವರ್ಕ್ ಕೂಡ ಮಾಡ್ತಿರ್ಬೋದು. ನಿಮ್ಮನ್ನ ನೀವು ಅಲೋನ್ ಆ ಥರ ಫೀಲ್ ಮಾಡ್ಕೊಂತಿರ್ಬೋದು, ಇಲ್ಲ ಅವ್ರನ್ನ ಅವರು ಅಲೋನ್ ಅಂತ ಫೀಲ್ ಮಾಡ್ಕೊಳ್ತಿರ್ಬೋದು, ಐಸೋಲೇಷನ್ ಮಾಡ್ಕೊಳ್ತಾ ಇರ್ಬೋದು ನಿಮ್ಮನ್ನ ನೀವು, ಅಂದ್ರೆ ಜನರಿಂದ ದೂರ ಇಟ್ಕೊಂಡ್ಬಿಟ್ಟಿದ್ದೀರಾ ಅಂತ ಅನ್ಸುತ್ತೆ. ಮತ್ತೆ ನಿಮಗೆ ಜಾಸ್ತಿ ಲೈಕ್ ಏನೋ ತುಂಬಾ ಹೆಲ್ಪ್ ಬೇಕಂದ್ರೆ ಯಾರೇನಾದ್ರೂ ಕನ್ಸಲ್ಟ್ ಮಾಡೋದು, ಲೈಕ್ ಏನೋ ಯಾರಾದ್ರೂ ಫ್ರೆಂಡ್ಸ್ನ ಹೆಲ್ಪ್ ತಗೊಳ್ಳೋದು, ಅವರಿಂದ ಸಾಂತ್ವನ ತಗೊಳ್ಳೋವಂಥದ್ದು ಮಾಡ್ಬೋದು. ಇನ್ ಕೇಸ್ ಅವ್ರೇನಾದ್ರೂ ಓವರ್ಸೀಸ್ ಟ್ರಾವೆಲ್ ಮಾಡಿ ದೂರ ಇದ್ರು ಅಂದ್ರೆ ಅವ್ರಿಗೂ ಕೂಡ ಕೌನ್ಸಿಲಿಂಗ್ನ ಅವಶ್ಯಕತೆ ಇದೆ, ಅವರು ಸ್ಟೇಬಲ್ ಆಗೋ ಅವಶ್ಯಕತೆ ಇದೆ, ಅವ್ರನ್ನ ಅವ್ರು ಹೀಲ್ ಮಾಡ್ಕೋಬೇಕಾಗತ್ತೆ. ಕೆಲವೊಂದ್ಸರಿ ಸ್ಟ್ರೆಸ್ ಜಾಸ್ತಿ ಆಗಿ ಅಲೋನ್ ಫೀಲ್ ಕೂಡ ಮಾಡ್ತಿರ್ಬೋದು, ಎಲ್ಲರೂ ಇದ್ದಾರೆ ಆದ್ರೆ ಯಾರೂ ಇಲ್ಲ, ಆ ಥರ ಫೀಲಿಂಗ್ಸ್ ಕೂಡ ಬರ್ತಿರ್ಬೋದು ಅವರಿಗೆ. ನಿಮ್ ನೆನಪುಗಳು ಕಾಡ್ತಾ ಇದೆ ತುಂಬಾ ಅಂತ ಅನ್ಸುತ್ತೆ. ಮಲ್ಕೊಂಡಿದ್ದಾಗ ಅದೇ ಕನ್ಸಿನ ರೂಪದಲ್ಲೂ ಸಹ ಅವ್ರಿಗೆ ಕಾಣಿಸ್ತಿದೆ ಅಂತ ಅನ್ಸುತ್ತೆ. ಮತ್ತೆ ಅವ್ರಿಗೆ ರೆಕಗ್ನೈಸೇಷನ್ ಬೇಕು, ಅದರ ಸಲುವಾಗಿ ಅವರು ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ, ತುಂಬಾನೇ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ. ಸೊ ಇಲ್ಲಿ ನಮ್ಗೆ ಸಜೆಷನ್ ಏನ್ ಬರ್ತಾ ಇದೆ ಅಂದ್ರೆ ಬ್ರೇಕ್ ತಗೊಳ್ಳೋ ಅವಶ್ಯಕತೆ ಇದೆ, ಬ್ರೇಕ್ ತಗೊಳ್ಳೇಬೇಕು ಅವರು, ಅದಂತೂ ಕಾಣಿಸ್ತಾ ಇದೆ ಇಲ್ಲಿ. ಸೊ ನೀವಾದ್ರೂ ಅಷ್ಟೇ, ನೀವು ಇನ್ ಕೇಸ್ ಅವರ ಒಂದು ಸ್ಥಾನದಲ್ಲಿದ್ರೆ ನೀವು ಕೂಡ ಬ್ರೇಕ್ ತಗೊಳ್ಳಿ ಅಂತ ಹೇಳಿ ತೋರಿಸ್ತಾ ಇದೆ. ಡೆಫಿನೆಟ್ಲಿ ಅವರು ಸ್ಟೇಬಲ್ ಆಗ್ತಾರೆ, ಅವರ ಲೈಫು ಬ್ಯಾಲೆನ್ಸ್ ಆಗುತ್ತೆ, ಮತ್ತೆ ಅವರು ಏನೆಲ್ಲ ಸ್ಟ್ರಗಲ್ ಮಾಡ್ತಿದ್ದಾರೆ ಅದೆಲ್ಲ ಸರಿ ಹೋಗುತ್ತೆ, ಅವರ ಲೈಫ್ ಚೆನ್ನಾಗಿದೆ, ಅವರಿಗೆ ನಿಮ್ಮ ನೆನಪಿದೆ, ನಿಮ್ಮ ಕನಸಿನ ರೂಪದಲ್ಲಿ ನೀವು ಹೋಗ್ತಿದ್ದೀರಾ ಅಂತ ಅನ್ಸುತ್ತೆ. ನಿಮಗೂ ಕೂಡ ಅವರು ನೆನಪಿಸ್ಕೊಂಡಾಗ ಕನಸಿನ ರೂಪದಲ್ಲಿ ನಿಮ್ಗೆ ಕಾಣಿಸ್ಕೊಳ್ತಿದ್ದಾರೆ ಅಂತ ಅನ್ಸ್ತಾ ಇದೆ. ಸೊ ಡೆಫಿನೆಟ್ಲಿ ನಿಮ್ಮಿಬ್ಬರಿಗೂ ನಿಮ್ಮಿಬ್ಬರ ನೆನಪು ಕೂಡ ಇದೆ. ಅವರು ಅವರ ಕೆರಿಯರ್ ಸಲುವಾಗಿ ಸ್ಯಾಕ್ರಿಫೈಸ್ ಮಾಡಿರೋದು ಕೂಡ ಕಾಣಿಸ್ತಾ ಇದೆ. ಗೋಲ್ ರಿಲೇಟೆಡ್ ಆಮೇಲೆ ತುಂಬಾ ಫೋಕಸ್ಡ್ ಆಗಿದ್ದಾರೆ, ಕೆರಿಯರ್ ರಿಲೇಟೆಡ್ ತುಂಬಾ ಫೋಕಸ್ಡ್ ಆಗಿದ್ದಾರೆ, ತುಂಬಾನೇ ಟ್ರೈ ಮಾಡ್ತಿದ್ದಾರೆ. ಸ್ವಲ್ಪ ಬ್ರೇಕ್ ತಗೊಳ್ಬೇಕು, ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು, ಸ್ವಲ್ಪ ಜನದಿಂದ ಐಸೋಲೇಷನ್ ಆಗೋದೆಲ್ಲ ಬಿಟ್ಟು ಜನರ ಜೊತೆ ಬೆರೆತು ಅವರು ಏನು ಅಡ್ವೈಸ್ ಕೊಡ್ತಾರೆ ಅದನ್ನು ತಗೊಳ್ಬೇಕು. ಆವಾಗ ಮಾತ್ರ ಅವರು ಒಂದು ಪೀಸ್ಫುಲ್ ಆಗಿರೋದಕ್ಕೆ ಸಾಧ್ಯ. ಆವಾಗ ಮಾತ್ರ ಅವರು ಏನೇ ಮಾಡಿದ್ರು ಕೂಡ ಲೈಕ್ ಶಾಂತವಾಗಿರ್ಬೇಕು, ನೆಮ್ಮದಿ ಇರಬೇಕು ಅಂತ ಹೇಳ್ತಾರಲ್ಲ, ಅದು ತುಂಬಾನೇ ಮುಖ್ಯ ಆಗುತ್ತೆ. ಅದನ್ನ ಅವರು ಸದ್ಯಕ್ಕೆ ಫಾಲೋ ಮಾಡ್ತಿಲ್ಲ ಅಂತ ಅನ್ಸುತ್ತೆ. ಅದು ಮಾಡೋ ಅವಶ್ಯಕತೆ ಇದೆ. ಡೆಫಿನೆಟ್ಲಿ ಕನ್ಸಲ್ಲಂತೂ ಹೋಗ್ತಾ ಇದ್ದಾರೆ, ನೆನಪುಗಳು ಕಾಡ್ತಾ ಇದೆ. ಮೊದಲಿನ ರಿಲೇಶನ್ಶಿಪ್, ಹಾರ್ಮನಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರೋದು ಅದೆಲ್ಲ ನೆನಪಿಸ್ಕೊಳ್ತಾರೆ ಅಂತ ಅನ್ಸುತ್ತೆ. ದೂರ ಇದ್ದಾಗ ನೆನಪು ಜಾಸ್ತಿ ಅಲ್ವಾ? ಜೊತೆಗಿರದ ಜೀವ ಎಂದೆಂದಿಗೂ ಜೀವಂತ ಅಂತಾರೆ ಹೇಳ್ತಾರಲ್ಲ, ಅದೇ ಇಲ್ಲಿ ಅಪ್ಲೈ ಆಗುತ್ತೆ. ಒಳ್ಳೆ ಮೆಮೊರೀಸ್ ಕ್ಯಾರಿ ಮಾಡ್ಕೊಂಡು ಹೋಗಿ, ಯಾವುದೆಲ್ಲ ಬೇಡ ಅದನ್ನ ಲೈಕ್ ಎರೇಸ್ ಮಾಡಿ ಹೋಗಿ ಅಂತ ಹೇಳಿ ನಾನಂತೂ ಸಜೆಸ್ಟ್ ಮಾಡ್ತೀನಿ. ಯಾವ್ದಾದ್ರೂ ಒಳ್ಳೆ ವ್ಯಕ್ತಿಗಳು ಕನ್ಸಲ್ಲಿ ಬಂದು ಅಂದ್ರೆ ನಿಮಗೆ ಅವ್ರ ಬಗ್ಗೆ ತುಂಬಾನೇ ಕುತೂಹಲ, ಲೈಕ್ ಏನಾಯ್ತು ಏನಪ್ಪಾ ಕೇಳ್ಬಿಡೋಣ, ನಮ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಅಂದ್ರೆ ಅವರ ಫ್ರೆಂಡ್ಸ್ ಇಲ್ಲ ಅವರ ಫ್ಯಾಮಿಲಿ ಮೆಂಬರ್ಸ್ ಥ್ರೂ ನೀವು ಅವರ ಬಗ್ಗೆ ವಿಚಾರಿಸಿ, ಲೈಕ್ ಯಾವ ತರ ಇದ್ದಾರೆ ಅಂತ ಕೂಡ ನೀವು ಮೆಸೇಜ್ನ ತಗೊಳ್ಬೋದು. ಅದರಲ್ಲಿ ಏನು ತಪ್ಪಿಲ್ಲ ಗೈಸ್, ಅಲ್ವಾ? ಸೊ ನಾನು ಇವತ್ತಿನ ಒಂದು ರೀಡಿಂಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೋಪ್ಫುಲಿ ನಿಮಗೆ ವಿಡಿಯೋ ರೆಸ್ಯುನೇಟ್ ಆಯ್ತು ಅಂತ ಅನ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗೋಣ. ಅಂಟಿಲ್ that ಒಂದು ಒಳ್ಳೆ ಟಾಪಿಕ್ ಜೊತೆ. Until that keep watching 777 Kannada tarot reading. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದೀರಾ ಚಾನೆಲ್ನ, ಸಬ್ಸ್ಕ್ರೈಬ್ ಮಾಡಿ ನಮಗೆ ಹೆಲ್ಪ್ ಮಾಡಿ. ನಿಮ್ಮ ಒಂದು ಲೈಕ್, ಕಾಮೆಂಟ್ಸ್ ಎಲ್ಲದೂ ನಮಗೆ ಬಂದು ತಲುಪತ್ತೆ. ಕಾಮೆಂಟ್ಸ್ ಎಲ್ಲ ಓದ್ತಾ ಇದ್ದೀನಿ, ಎಲ್ಲದಕ್ಕೂ ರಿಪ್ಲೈ ಕೂಡ ಮಾಡ್ತಿದ್ದೀನಿ. ಇನ್ ಕೇಸ್ ಯಾರಿಗಾದ್ರೂ ರಿಪ್ಲೈ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Until that keep watching 777 Kannada tarot reading. Thank you guys.